ನನ್ನ ಹೆಸರು ದಿವಿ.
ಬೇಸಿಗೆ ಶಿಬಿರ ಸಮ್ಮರ್ ಕ್ಯಾಂಪಿಗೆ ಬಂದಿದ್ಯಾ? ಏನು ಏನು ಅನಿಸ್ತು ಇಲ್ಲಿ ಬಂದು?
ಇಲ್ಲಿ ನಾನು ಬಂದು ಅವರು ಯಾವುದೆಲ್ಲ ಕಲಿಸ್ಕೊಡ್ತಾರೆ ಎಲ್ಲ ಕಲಿತು ನಾನು.
ಅದೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಕಲ್ತ್ಕೊಂಡು ಹೋಗ್ತೀಯಾ? ಏನು ಹೆಸರು ನಿಂದು ಹೇಳಿದ್ದು?
ನಾನು ದಿವಿಕ್.
ಎಷ್ಟು ಸ್ಟ್ಯಾಂಡರ್ಡ್?
ನಾನು ಫಿಫ್ತ್.
Fifth standard.
ಕ್ಯಾಲಿ.
ಹಾಂ.
ಕ್ಯಾಲಿ.
ಜೋರಾಗಿ ಮಾತಾಡಬೇಕು.
ಕ್ಯಾಲಿ.
ಹಾಂ, ಏನೇನು ಕಲಿತೆ ಇವತ್ತು ಬೇಸಿಗೆ ಶಿಬಿರ ಬಂದು, ಸಮ್ಮರ್ ಕ್ಯಾಂಪ್ ಬಂದು?
ಫಸ್ಟ್ ಟೈಮ್ ಬಂದಿದೆ.
ಹಾಂ.
ಯಾವಾಗಲೂ ನಾವು ಎಲ್ಲ ಬರ್ತದ್ದು.
ಹ್ಞೂ, ಇನ್ನೂ ಎಷ್ಟು 7-8 ದಿವಸ ಇರುತ್ತೆ. ನೀನು ಎಲ್ಲಾನು ಇಲ್ಲೇ ಇದ್ದು ಕಲ್ತ್ಕೊಳ್ತೀಯಾ?
ಹಾಂ.
ಹ್ಞೂ.
ಅನನ್ಯ.
ಹೌದಾ? ಯಾವ ಸ್ಟ್ಯಾಂಡರ್ಡ್ ಸ್ಟಡಿ ಮಾಡ್ತಾಯಿದ್ಯಾ?
ನಾನು ಇವಾಗ ಸಿಕ್ಸ್ತ್ ಪಾಸ್ ಟು ಸೆವೆಂತ್.
ಎಲ್ಲಿ?
ಸೆಂಟೆನ್ಸ್.
ಸೆಂಟೆನ್ಸ್. ಈಗ ಇಲ್ಲಿ ಸಮ್ಮರ್ ಕ್ಯಾಂಪ್ ಬಂದಿದೆಯಲ್ಲ?
ಫಸ್ಟ್ ಟೈಮ್ ಬಂದಿದ್ದು.
ಫಸ್ಟ್ ಟೈಮ್ ಬಂದಿರೋದಾ? ಹಾಂ.
ಇಲ್ಲಿ ಎಷ್ಟು ದಿನ ಕ್ಯಾಂಪ್ ಇದೆ ಅಷ್ಟು ದಿನ ಎಲ್ಲ ನಾನು ಬರ್ತೀನಿ.
ಹಾಂ.
ಇವ್ರು ಏನು ಕಲಿಸ್ಕೊಡ್ತಾರೆ ಅದೆಲ್ಲ ನಾನು ಕಲಿಸ್ತೀನಿ. ಓದ್ತೀನಿ.
ಕಲ್ತ್ಕೊಳ್ತೀಯಾ? ಹ್ಞೂ, ಸರಿ. ನಮಸ್ತೆ.
ಸರ್ ನಮಸ್ತೆ.
ಹೆಗ್ಗಳ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತಿನಿಂದ ನೀವು ಒಂದು ಬೇಸಿಗೆ ಶಿಬಿರ ಒಂದು ನಡೆಸ್ಕೊಳ್ತಾ ಶುರು ಮಾಡಿದ್ದೀರಾ. ಹೇಗೆ ಮೇಡಮ್ ಇದು ಎಷ್ಟು ದಿವಸ ನಡೆಸ್ಕೊಳ್ತಾರ ಈ ಶಿಬಿರ, ಮತ್ತು ಏನು ಮಕ್ಕಳಿಗೆ ಯಾವ ರೀತಿಯ ಒಂದು ಶಿಬಿರದಲ್ಲಿ ಮುಖ್ಯವಾಗಿ ಕಲಿಸ್ಕೊಡುವಂಥ ಪ್ರಯತ್ನ ಮಾಡ್ತೀರಾ ಅಂತ?
ಸರ್ ಸರ್, ಇದು 8ನೇ ತಾರೀಕಿಂದ ಹಿಡಿದು ಏಪ್ರಿಲ್ 30ನೇ ತಾರೀಕುವರೆಗೆ ಇದೆ ಸರ್. ಇದು ಶಿಬಿರದಲ್ಲಿ ಮಕ್ಕಳಿಗೆ ಕ್ರಾಫ್ಟ್, ನೃತ್ಯ, ಯೋಗ ಮತ್ತು ಕರಾಟೆ ಹೀಗೆ ಹಲವಾರು ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್. ಮತ್ತು ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆ ದೇಶಭಕ್ತಿ ಗೀತೆಗಳು, ಇಂಥವೆಲ್ಲ ಮಕ್ಕಳಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನೇ ನಾವು ಹಮ್ಮಿಕೊಂಡಿದ್ದೀವಿ ಸರ್.
ಈ ಒಂದು ತಿಂಗಳ ಕೊನೆ ತನಕ ನಡೆಯುವಂಥ ಈ ಒಂದು ಶಿಬಿರದಲ್ಲಿ ಮುಖ್ಯವಾಗಿ ಏನೋ ಗಣ್ಯರು ಇಲ್ಲ ಸಂಬಂಧಪಟ್ಟ ಒಂದು ಶಾಲಾ ಮುಖ್ಯ ಶಿಕ್ಷಕರಿರ್ಬೋದು, ಅಲ್ಲ ಏನು ಶಿಕ್ಷಣ ಇಲಾಖೆಯವರು ಇರ್ಬೋದು, ಯಾರನ್ನಾದರೂ ಕರೆಸಿ ಏನಾದರೂ ಕಾರ್ಯಕ್ರಮ ನಡೆಸುವಂಥದ್ದು ಇದೆಯಾ ಅಂತೇಳಿ?
ಹೌದು ಸರ್. ಹೌದು ಸರ್, ಅಂದರೆ ಈಗ ಎಲ್ಲರೂ ತುಂಬ ಬ್ಯುಸಿಯಾಗಿದ್ದಾರೆ ಸರ್. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಈಗ ಚುನಾವಣೆ ಸಮಯ. ಹಾಗೆ ನಾವು ಈ ಕಾರ್ಯಕ್ರಮಕ್ಕೆ ನಮಗೆ ನೀತಿ ಸಂಹಿತೆ ಇದೆ ಸರ್. ಯಾಕೆಂದರೆ ರಾಜಕಾರಣಿಗಳು ಅವರು ಇವರು ತುಂಬ ಕರೆದು ಇದು ಮಾಡಬಾರ್ದು ಅದ್ದೂರಿಯಿಂದ ಅಂತ ಹೇಳಿ. ಹಾಗೆ ನಾವು ನಮ್ಮ ಶಾಲೆ SDMC ಅವರು ಮತ್ತು ಸದಸ್ಯರು, ಉಪಾಧ್ಯಕ್ಷರು, ಹಾಗೆ ನಮ್ಮ ಮುಖ್ಯ ಅಡುಗೆಯವರು ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳು, ಹಾಗೆ ಅವ್ರನ್ನ ಎಲ್ಲರನ್ನೂ ಇದು ಮಾಡಿಕೊಂಡು ನಾವು ಈಗ ಒಂದು ಚಿಕ್ಕದಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಸುಮಾರು ಎಷ್ಟು ಮಕ್ಕಳನ್ನ ಕರೆಸಿ ಒಂದು ಈ ಹೊಸ ಒಂದು ಬೇಸಿಗೆ ಶಿಬಿರ ನಡೆಸುವಂಥ ತೀರ್ಮಾನ ಮಾಡ್ಕೊಂಡಿದ್ದೀರಾ ಅಂತಂದು?
ಸರ್, ನಾವು ಒಂದು 15ರಿಂದ 20-25 ಮಕ್ಕಳು ಬರ್ಬೋದು ಅಂತ ನಿರೀಕ್ಷೆ ಇದೆ ಸರ್. ಇವತ್ತು ಒಂದು 10 ಮಕ್ಕಳಿದ್ದಾರೆ.
ಹ್ಞೂ.
ಮತ್ತು ನಮಗೆ ಸರ್ಕಾರಿ ರಜೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ದಿನಗಳಲ್ಲಿ ನಾವು ಈ ಬೇಸಿಗೆ ಶಿಬಿರವನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್.
ಈಗ ನೋಡಿದರೆ ವಿರಾಜಪೇಟೆ ನಗರದಿಂದ ಇಲ್ಲಿಗೆ ಒಂದು 6-7 ಕಿಲೋಮೀಟ್ರ್ ಇದೆ. ಆದರೂ ಇಲ್ಲಿ ಒಂದು ಬೇಸಿಗೆ ಶಿಬಿರ ನಡೆಸುವಾಗ ಮಕ್ಕಳನ್ನ ಏನಾದರೂ ವಿರಾಜಪೇಟೆಯಿಂದ ಏನಾದರೂ ಮಕ್ಕಳು ಬಂದು ಇದರಲ್ಲಿ ಪಾಲ್ಗೊಳ್ಳುವಂಥದ್ದು ಏನಾದರೂ ಇದೆಯಾ?
ಸರ್, ಎಲ್ಲ ಶಾಲೆ ಮಕ್ಕಳಿಗೆ ನಾವು ಆಲ್ರೆಡಿ ಆಹ್ವಾನ ಮಾಡಿದ್ವಿ ಸರ್.
ಹ್ಞೂ.
ನಮ್ಮ ಶಾಲೆ ಮಕ್ಕಳು ಅಂತೆಲ್ಲ ಎಲ್ಲ ಶಾಲೆ ಮಕ್ಕಳು ಬರ್ಬೋದು. ಹಾಗೆ ಮತ್ತು ಕ್ರಾಫ್ಟಿಗೆ ಸಂಬಂಧಪಟ್ಟಂಥ ಟೀಚರ್ಸ್ ಬರ್ತಾರೆ ಸರ್. ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಎಲ್ಲ ಟೀಚರ್ಸ್ಗಳನ್ನ ನಾವು ಇದು ಮಾಡ್ತಾ ಇದ್ದೀವಿ. ಇದನ್ನು ಹಮ್ಮಿಕೊಂಡಿರುವಂಥ ಎಲ್ಲ ಆಯೋಜನೆಗಳನ್ನು ನಮ್ಮ ಗೋಲ್ಡನ್ ರಾಕ್ಸ್ ಪೂಜಾ ಮೇಡಮ್ ಅವರು ಪ್ರಭಾವಿ ಇದಾಗಿ ವಹಿಸ್ಕೊಂಡಿದ್ದಾರೆ ಸರ್, ಪ್ರಭಾರರಾಗಿ.
ಹಾಂ. ಹ್ಞೂ ಹ್ಞೂ. ಈಗ ಈ ಶಿಕ್ಷಕರು ಅಂತ ತಗೊಂಡ್ರೆ ಆಯಾ ಬೇರೆ ಶಾಲೆಯಿಂದ ಶಿಕ್ಷಕರು ಬರುವಂಥದ್ದು.
ಶಿಕ್ಷಕರು ಬರ್ತಾರೆ ಸರ್. ಯಾಕೆ ಅಂತ ಹೇಳಿದರೆ ನಮ್ಮ ಸಹೋದ್ಯೋಗಿಗಳನ್ನು ನಾನು ಇನ್ವೈಟ್ ಮಾಡಿದ್ದೀನಿ. ವಿನಾಯಕ ಶಾಲೆಯಿಂದ ಪುಷ್ಪ ಮೇಡಮ್ ಬರ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಹಾಗೆ ಮತ್ತು ಸ್ವಪ್ನ ಮೇಡಮ್ ಅಂತ ಹೇಳಿ ಕೊಟ್ಟಚ್ಚಿಯಿಂದ ಅವರು ಸಂಸರ್ಗದ ಸ್ಕೂಲಲ್ಲಿದ್ದಾರೆ ಸರ್.
ಹ್ಞೂ
ಅವರು ಸ್ಪೋಕನ್ ಇಂಗ್ಲೀಷ್ ಇದ್ರ ಸಲುವಾಗಿ ಬರ್ತಾ ಇದ್ದಾರೆ.
ಹ್ಞೂ
ಮತ್ತು ಮೇಡಮ್ ಇದು ಪೂಜಾ ಗೋಲ್ಡನ್ ರಾಕ್ಸ್ ಮೇಡಮ್ ಕರಾಟೆಯವರು, ಮತ್ತು ಯೋಗಕ್ಕೆ ಸಂಬಂಧಪಟ್ಟಂಥದ್ದು, ಮತ್ತು ಕ್ರಾಫ್ಟ್, ಮತ್ತು ಇದು ಮ್ಯಾಜಿಕ್, ಮತ್ತು ಇಂಥವೆಲ್ಲ ಸಂಬಂಧಪಟ್ಟಂಥವ್ರನ್ನೆಲ್ಲ ಕರೆಸ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ.
ಈಗ ಮೊದಲನೇ ದಿನ ಆಗಿರೋದ್ರಿಂದ ಅವರು ಎಲ್ಲ ಇವತ್ತು ರಿಸಲ್ಟ್ ಇದೆ ನಿಮಗೆ ಗೊತ್ತಿರೋ ಹಾಗೆ.
ಇದು ಹ್ಞೂ.
ಮತ್ತು ಎರಡನೇ ಸಮುದಾಯದ ಶಾಲೆ ಕಾರ್ಯಕ್ರಮ ಎಲ್ಲ ಶಾಲೆಗಳಲ್ಲಿರೋದ್ರಿಂದ ಎಲ್ಲ ಮಕ್ಕಳು ಅವ್ರವ್ರ ಶಾಲೆಗೆ ತೆರಳಿರ್ತಾರೆ. ಹಾಗಾಗಿ ಇವತ್ತು ನಮ್ಮ ಶಾಲೆ ಮಕ್ಕಳು ಕರ್ಕೊಂಡು ನಾವು ಈ ಇದರಲ್ಲಿ ಶಿಬಿರವನ್ನು ಉದ್ಘಾಟನೆ ಮಾಡಿದ್ದೀವಿ ಸರ್.
ಈಗ ಮುಖ್ಯವಾಗಿ ಹೇಳೋದಂದರೆ ಊರಿನವರ ಸಹಕಾರ ಹೇಗಿದೆ ಈ ಒಂದು ಬೇಸಿಗೆ ಶಿಬಿರಕ್ಕೆ?
ಊರಿನವರ ಸಹಕಾರ ತುಂಬ ಇದೆ ಸರ್.
ಹ್ಞೂ
ಎಲ್ಲರೂ ಗಣ್ಯರು, ನಮ್ಮ ಪ್ರವೀಣ್ ಅಚ್ಚಪಂಡ ಪ್ರವೀಣಣ್ಣ ಪೇಟೆಯವರು ಅವರು, ಮತ್ತು ನಮ್ಮ ಪಟ್ಟು ಅಣ್ಣ ಅಯ್ಯಪ್ಪ ಅಂತ ಹೇಳಿ ಕರೀತಾರೆ ಅವರನ್ನು, ಅವರು ಮತ್ತು ತುಂಬ ಜನ, ಮತ್ತು ನಮ್ಮ ದಿನೇಶ್ ಅಣ್ಣ ಅವ್ರ ಮಿಸ್ಸಸ್ಸು, ಯಾರೋ ನಮ್ಮ ಪಂಚಾಯತಿ ಅಧ್ಯಕ್ಷರಾದಂತಹ ಗೌತಮಿ ಮೇಡಮ್ ಅವರು ಸಹ ನಾವು ತುಂಬ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ. ಹಾಂ
ಎಲ್ಲರೂ ಸಹಕಾರ ಇದೆ ಸರ್, ತುಂಬ ಜನ ಸಹಕಾರ ಕೊಡ್ತಾ ಇದ್ದಾರೆ ಸರ್.
ಹಾಂ ಮೇಡಮ್, ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾವು ಇದೇ ಮೊದಲನೇ ಬಾರಿಗೆ ನಾವು ಬೇಸಿಗೆ ಶಿಬಿರವನ್ನು ಏರ್ಪಡಿಸಿರೋದು. ಹಾಗೆ ಊರಿನವರೆಲ್ಲರೂ ಅಂದರೆ ಊರಿನವರು ಅಂದರೆ ಎಲ್ಲ ಹೆಗ್ಗಳ ಗ್ರಾಮದವರು ಮತ್ತು ಅಕ್ಕಪಕ್ಕ ಇರುವಂತಹ ಏರಿಯಾದವರು ಕೂಡ ತಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ಕಲಿಸುವಂತಹ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಮಕ್ಕಳಿಗೆ ಸದುಪಯೋಗ ಪಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
Thank you.
ನಾವು ಸೊ ನೀವು ನಮ್ಮ ನಾಳೆ ಎಲ್ಲ ನಾಡ್ದು ಬಂದರೆ ಒಳ್ಳೆ ಇದಿರ್ತದೆ, ತುಂಬ ಜನ ಬರ್ತಾರೆ ಆಗ.
ಹೌದಲ್ಲ,
ಮಕ್ಕಳುಗಳು ನಮ್ಮವರೆಲ್ಲ ಬರ್ತಾರೆ.
ನಾಡಿದ್ದೆಲ್ಲ ಹಬ್ಬ ಅಲ್ಲ ಮೇಡಮ್?
ನಾಳೆ ಎಲ್ಲ ಯುಗಾದಿ ಅಲ್ಲ.
ಮತ್ತು ಹಾಂ.
ನಾಳೆ ಯುಗಾದಿ, ನಾಡಿದ್ದು ಏನಿರೋದಿಲ್ಲಲ್ಲ.
ಈ ಕಾರ್ಯಕ್ರಮ ಅಂದರೆ ಬೇಸಿಗೆ ಶಿಬಿರ ಒಂದು ತಿಂಗಳ ಮಟ್ಟಿಗೆ ನಡೆದಿರುವಂಥದ್ದು. ನಾನು ಸಾಧಾರಣ ಒಂದು 2003ರಿಂದ 2024ರವರೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದವಳೆ ಬಿಸಿಯೂಟದಲ್ಲಿ. ಅದೇ ಬೇಸಿಗೆ ಶಿಬಿರ ಅನ್ನೋದು ಇದುವರೆಗೆ ನಮ್ಮಲ್ಲಿ ನಡೆದಿಲ್ಲ ಅಲ್ಲ ಸರ್? ನಮ್ಮ ಹೆಗ್ಗಳ ಶಾಲೆಯಲ್ಲಿ ನಡೆದಿಲ್ಲ. ಆದರೆ ಈ ಶಾಲೆ ಯಾವ ಪರಿಸ್ಥಿತಿಯಲ್ಲಿ ಇತ್ತು ಅನ್ನೋದು ಎಲ್ರಿಗೆ ಇಲ್ಲಿ ಗ್ರಾಮಸ್ಥರಿಗೂ ಗೊತ್ತಿರುವಂಥದ್ದು. ಈಗಾಗಲೇ ಹೇಳಿದ್ದಾರೆ ಅವರು ವಿಷಯಗಳನ್ನ. ಅಲ್ಲದೆ ನಾನು ಕಮಲಾ ಮೇಡಮ್ ಅವರು ಇರೋ ಮುಂಚೆನೇ ನಾನು ಈ ಶಾಲೆಯಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದೆ, ನಮ್ಮ ಈ ಅಡುಗೆ ಅವರ ಜೊತೆ, ನಮ್ಮ ಸಹೋದ್ಯೋಗಿ ಜೊತೆ. ಆವಾಗ ಪರಿಸ್ಥಿತಿ ಆ ರೀತಿ ಇಲ್ಲ, ಮಕ್ಕಳು ತೀರಾ ಕಡಿಮೆ, ಮುಚ್ಚು ಹೋಗುವ ಹಂತದಲ್ಲಿದ್ದ ಶಾಲೆ ಇವತ್ತಿಗೆ ಈ ಮಟ್ಟಕ್ಕೆ ಬೆಳೀತು ಅಂತ ಹೇಳಿದರೆ ಅದು ನಮ್ಮ ಕಮಲ ಮೇಡಮ್ ಅವರಿಂದ. ಯಾವ ರೀತಿ ಇದ್ದ ಶಾಲೆ ಯಾವ ರೀತಿ ಬಂದಿದೆ. ಇವರಿಗೆ ಮುಖ್ಯವಾಗಿ ಪ್ರೋತ್ಸಾಹ ಕೊಡಬೇಕಾಗಿದ್ದು ಅವರ ಪತಿಯವರು ಕೊಟ್ಟಿದ್ದಾರೆ, ಈ ಸ್ಥಾನಕ್ಕೆ ತಂದಿದ್ದಾರೆ. ತುಂಬ ಖುಷಿಯ ವಿಚಾರನೇ ನಮಗೆ ಇದು. ಎಲ್ಲ ನಮ್ಮ ಶಿಕ್ಷಣ ಇಲಾಖೆಗೂ ಅಷ್ಟೇ, ನಮ್ಮ ಗ್ರಾಮಸ್ಥರಿಗೂ ಅಷ್ಟೇ, ಪ್ರತಿಯೊಬ್ಬರಿಗೂ ಒಂದು ಹೆಮ್ಮೆಯ ಶಾಲೆಯಾಗಿದೆ ಇದು. ಈ ರೀತಿ ಒಂದು ಶಿಕ್ಷಕರು ನಮ್ಮ ಕಮಲಮ್ಮ ಮೇಡಮ್ ಅಂತವರು ಎಲ್ಲ ಶಿಕ್ಷಕರಿಗೆ ಒಂದು, ಎಲ್ಲ ಶಾಲೆ ಶಿಕ್ಷಕರಿಗೆ ಒಬ್ರು ಮಾದರಿ ಇವರು. ಎಲ್ಲ ಶಿಕ್ಷಕರನ್ನ ನಾವು ನೋಡ್ತೀವಿ, ನಾವು ಶಾಲೆ ಕೆಲಸ ಎಲ್ಲ ಶಿಕ್ಷಕರು ಎಲ್ಲ ಕಡೆ ನೋಡ್ತೀವಿ. ಈ ರೀತಿ ಉತ್ಸಾಹ ಇರುವಂತವ್ರನ್ನ ನಾವು ಕಂಡಿಲ್ಲ. ಇದ್ದಾರೆ, ಅಲ್ಲಿ ಇಲ್ಲಿ ಎಲ್ಲೋ ಒಬ್ರು ಇರ್ತಾರೆ, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ನಮ್ಮ ಗ್ರಾಮದಲ್ಲಿ, ನಮ್ಮ ಊರಲ್ಲಿ ಇಂಥ ಒಂದು ಶಿಕ್ಷಕರು ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಹೆಮ್ಮೆಯ ವಿಷಯ. ಮಕ್ಕಳ ಶುಚಿತ್ವದ ಬಗ್ಗೆ ಆಗಲಿ, ಈಗಲೇ ನಾವೇ ಖುಷಿ ಪಡ್ತೀವಿ. ಒಂದು ಎರಡು ಇದ್ದ ಮಕ್ಕಳು ಇವತ್ತು ಏಳೆಂಟು ಮಕ್ಕಳು ಹತ್ತರವರೆಗೆ ತಲುಪಿದೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಕಮಲಮ್ಮ ಮೇಡಮ್ ಅವರು. ನಾವೆಲ್ಲರೂ ನಾವು ಪ್ರೋತ್ಸಾಹ ಕೊಡ್ತೀವಿ, ಇಡೀ ಊರಿನ ಜನನೇ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನಮ್ಮ ಶಿಕ್ಷಣ ಇಲಾಖೆನವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅವರ ಮನೆಯವರು ಅವರ ಜೊತೆ ನಿಂತು ಬಿಟ್ಟು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಪ್ರತಿದಿನ ಪ್ರತಿ ವಿಷಯ ಅವರವರ ಹಸ್ಬೆಂಡ್ ಜೊತೆ ಚರ್ಚೆ ಮಾಡಿ ಪ್ರತಿಯೊಂದು ಆಫೀಸ್ ಮುಖಾಂತರ ತಿಳಿಸಿ ಎಲ್ಲ ಕೆಲಸಗಳನ್ನು ಅವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಸಾಧಾರಣ ಕೆಲಸ ಅಲ್ಲ, ಇದೊಂದು ಹೆಮ್ಮೆಯ ಕೆಲಸನೇ. ಅವರಿಗೂ ನಾನು ಹೇಳ್ತಾ ಇದ್ದೀನಿ, ನಮ್ಮೆಲ್ಲರ ಸಹಕಾರ ಇರ್ತದೆ ಟೀಚರ್ ನಿಮಗೆ ಅಂತ. ಪ್ರತಿ ಕ್ಷಣ ಪ್ರತಿ ಸರಿ ನಾನು ಅವರು ವಾಟ್ಸಪ್ಪಲ್ಲಿ ಹಾಕಿದಾಗ ನೋಡ್ತೀನಿ, ಅದರ ವಿಷಯಕ್ಕೆ ರಿಪ್ಲೈ ನಾನು ಮಾಡ್ತೀನಿ. ಈ ಶಾಲೆಗೆ ಸುಮಾರು ಸರಿ ಆಯ್ತು ಅವರು ಕರೆಯೋದು, ನನಗೆ ಬರ್ಲಿಕ್ಕೆ ಆಗಿಲ್ಲ. ಆದ್ರೆ ನಿನ್ನೆ ಫೋನ್ ಮಾಡಿ ಇವತ್ತು ನೀವು ಬರಲೇಬೇಕಂತ ಹೇಳಿದ್ದಾರೆ. ಹೌದು, ಖುಷಿ ನಮಗೆ, ಹೆಮ್ಮೆ ವಿಚಾರ ಎಲ್ಲ ಖುಷಿ ಬರಲಿಕ್ಕೆ. ಹಾಗಾಗಿ ನಾವು ಬಂದಿದ್ದೀವಿ. ಇಲ್ಲಿ ಬಂದು ನೋಡುವಾಗ ನಮಗೆ ಖುಷಿ ಆಯಿತು. ನಿಸ್ವಾರ್ಥ ಸೇವೆ ನಮ್ಮನ್ನ ಎಷ್ಟೋ ಕಷ್ಟದಲ್ಲಿ ಇದ್ರು ನಮ್ಮ ಮೇಲೆ ತಂದೇ ತರ್ತದೆ ಅಂತ ಹೇಳೋದಕ್ಕೆ ನಮ್ಮ ಕಮಲಮ್ಮ ಮೇಡಮೇ ಸಾಕ್ಷಿ.
ಅಭಿನಂದನೆಗಳು ಅಕ್ಕ. ಶಾಲೆಯ ಒಂದು ಒಳ್ಳೆಯ ವಿಚಾರಗಳನ್ನು ನೀವು ಗುಣಗಾನ ಮಾಡಿ ಹೇಳಿದ್ದಕ್ಕೆ ನಿಮಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ನಮ್ಮ SDMC ಅವರ ಪರವಾಗಿ ಹಾಗೂ ನಿಮಗೆ ನಮ್ಮ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಹಾಗಾಗಿ ನನ್ನ ಅದೃಷ್ಟ ಇಲ್ಲಿ ಬರಲಿಕ್ಕೆ ಇವತ್ತು.
Thank you sir.
ಹಾಗಾಗಿ ಇಲ್ಲಿ ತುಂಬ ಖುಷಿಯಾಗೈತೆ. ಇಲ್ಲಿ ವೇದಿಕೆ ಮೇಲಿರುವ ಏನು ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಅವರು ಮೇನ್ ಇಂಪಾರ್ಟೆಂಟ್ ನಮಗೆ. ಅವರೇ ಮಕ್ಕಳು ಕಳಿಸ್ಕೊಡ್ಬೇಕು ನಮ್ಗೆ ಇಲ್ಲಿಗೆ ಒಂದನೇ ಕ್ಲಾಸಿಗೆ, ಆಯ್ತಲ್ಲ. ಅವರೆಲ್ಲ 6+ ಇರೋದೇ ಅಲ್ಲಿಂದ. ಹಾಗೆ ಅವರು ಹೆಲ್ಪ್ ಮಾಡ್ತಿದ್ದಾರೆ. ಮತ್ತು ನಮ್ಮ ಮೇಡಮು ಅಕ್ಷರಾಸ್ ಜಿಲ್ಲಾಧ್ಯಕ್ಷರು, ಅವರು ಸಹ ತುಂಬ ಆ್ಯಕ್ಟಿವ್ ಪರ್ಸನ್ನು. ಅವರು ಸಹ ಈ ಶಾಲೆಗೋಸ್ಕರ ಅಲ್ಲಿಂದ ಬಂದಿದ್ದಾರೆ ಇಲ್ಲಿಗೆ. ಅಂತಂದ ಅವ್ರಿಗೂ ಒಂಥರ ಅಭಿನಂದನೆ ಅಂತ. ಮತ್ತು ನಮ್ಮ ವಿನಾಯಕ ಸ್ಕೂಲು ಆಂಗ್ಲ ಶಾಲೆ ಟೀಚರ್ಸು ಅವರು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದರೆ, ನಮ್ಮ ಟೀಚರ್ಸು ಕಮಲಾ ಮೇಡಮು ಯಾವ ರೀತಿ ಅಟ್ರಾಕ್ಷನ್ ಮಾಡಿದ್ದಾರೆ ಅಂತ ಹೇಳಿದರೆ ಇದರಲ್ಲೇ ಗೊತ್ತಾಗುತ್ತೆ, ಆಯಿತಾ? ನಿಜವಾಗ್ಲೂ ಖುಷಿಯಾಗುತ್ತೆ ಅಂತ ಹೇಳ್ತಾ, ಮತ್ತು ಈ ಕಡೆ ದಾನಿಗಳು, ಮತ್ತು ಏನು ಗ್ರಾಮಸ್ಥರು, ಸ್ವಯಂ ಸೇವಕರು, ಪೋಷಕರು, ಮತ್ತು ಇನ್ನು ಹೇಳ್ಬೇಕಂದ್ರೆ ಮಾಧ್ಯಮ ಮಿತ್ರರೆಲ್ಲ ಇದ್ರ ಅವರು,
ಪೋಷಕರು, ಅವರು ನಮ್ಮ ಪೊಲೀಸ್, ನಮ್ಮ
ಮತ್ತು ಇನ್ನೂ ಒಂದು ಹೇಳಬೇಕು ಅಂತ ಹೇಳಿದ್ರೆ, ಓಕೆ ಓಕೆ ಆಯಿತು.
ಸ್ವಪ್ನ ಮೇಡಮ್ ಇದೆ, ಅವರೆಲ್ಲ ಅಲ್ಲಿ ಹೋಗಿದ್ದಾರೆ.
ಇನ್ನು ನನಗೆ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ,
ನಮ್ಮ ಅನುಪಸ್ಥಿತಿಯಲ್ಲಿ ಪ್ರತಿಭಾ ಮೇಡಮ್ ತುಂಬ ಮಿಸ್ ಆಗ್ತಾ ಇದ್ದಾರೆ. ಪ್ರತಿಭಾ ಮೇಡಮ್.
ನಮ್ಮ ಕಮಲಾ ಮೇಡಮ್ ಈ ಶಾಲೆಗೆ ಏನಂತ ಹೇಳ್ತಾರೆ ಅಂತ ಹೇಳಿದರೆ ಬೆನ್ನೆಲುಬು. ಆ ಬೆನ್ನೆಲುಬಿಗೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ಸರ್ ಆಯಿತಾ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ ಅಂತ ಹೇಳ್ತಾ, ಮತ್ತೆಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ಖುಷಿ ಆಗ್ತದೆ. ಏನು ಆಂಗ್ಲ ಮಾಧ್ಯಮಿಕ ಶಾಲೆಯಿಂದ ಬಂದಿದ್ದೀರಾ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಲ್ಲಿ ಆ ಶಾಲೆಯಿಂದ ಬಂದು 24 ಸ್ಟಾರ್ಟ್ ಆಯಿತಾ?
8ಕ್ಕೆ ಸ್ಟಾರ್ಟ್ ಆಯ್ತು ಸರ್.
ಮಾರ್ಚ್ 8,
ಇದು ಏಪ್ರಿಲ್ 8ಕ್ಕೆ ಸ್ಟಾರ್ಟ್ ಆಯ್ತು sir.
ಏಪ್ರಿಲ್ 8ರಿಂದ ಇವತ್ತು ಈಗ ಏಪ್ರಿಲ್ 30ರವರೆಗೆ ಎಂಡ್ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ ಅನಿಸ್ತು. ಬಂದು ನನಗೆ ಒಂಥರ ಖುಷಿ ಅನ್ನಿಸ್ತೈತೆ. ನಾನು ಇವತ್ತು ಹೋಗಲೇಬೇಕು, ಮಾತಾಡಲೇಬೇಕು, ಬೇಜಾರು ಮಾಡ್ಕೊಳ್ತಾ ನನ್ನ ಶಾಲೆ, ನಾನು ಗೌರ್ಮೆಂಟ್ ಶಾಲೆ ಅಂತ ಅನ್ಕೊಂಡು ಬಂದಿದ್ದೀನಿ. ಮತ್ತು ಇನ್ನೊಂದು ಅಂತ ಹೇಳಿದರೆ, ಮೇಡಮ್ಮು ನನಗೆ ಈ ಒಂದು ಶಿಬಿರನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫೋನ್ ಮಾಡಿದರು, ಸರ್ ಈಗ ಒಂದು ಬೇಸಿಗೆ ಶಿಬಿರನ ಸ್ಟಾರ್ಟ್ ಮಾಡ್ತಾಯಿದ್ವಿ, ಏನು ಮಾಡೋದು ಸರ್ ಅಂತ. ಹೌದಾ, ನನಗೆ ಬೇಸಿಗೆ ಶಿಬಿರ ಸರ್ಕಾರಿ ಶಾಲೆಯಲ್ಲಿ ಇದೇ ಫಸ್ಟು ನನ್ನ ಕಂಡ ಮಟ್ಟಿಗೆ ಮಾಡ್ತಿರೋದು. ನಾನು ಅಲ್ಲೇ ಯೋಚನೆ ಮಾಡಿದೆ, ಆಯಿತು ಇವರು ನಮ್ಮ BO ಸಾಹೇಬ್ರನ್ನ ಕೇಳಿ, ಮತ್ತು BRC ಮೇಡಮ್ನ ಕೇಳಿ, ಹಾಗೆ ನಮ್ಮ ಗೀತಾಂಜಲಿ ಮೇಡಮ್ನ ಕೇಳಿಬಿಟ್ಟು ಅವ್ರು ಏನು ಹೇಳ್ತಾರೆ ಆ ರೀತಿ ಮಾಡಿ, ನನ್ನ ಕಡೆಯಿಂದ ಸಂಪೂರ್ಣ ಸಹಕಾರ ಇದೆ, ನೀವು ಮಾಡಿ, ಏನೇ ಇದ್ದರೂ ಅದಕ್ಕೆ ಸಹಾಯ ಮಾಡ್ತೀವಿ ಅಂತ ನಾನು ಅವ್ರಿಗೆ ಭರವಸೆ ಕೊಟ್ಟೆ. ಸೊ ಆ ಮಾತನ್ನು ಉಳಿಸ್ಕೊಂಡಿದ್ದಾರೆ ನಿಜವಾಗ್ಲೂ.
Thank you sir.
ಆ ಮಾತನ್ನು ಖುಷಿ ಆಗ್ತಾಯಿದೆ ನನಗೆ.
ಅಂತ ಇನ್ನೊಂದು ಹೇಳಿದ್ರೆ, ಈಗ ನಾನು ಅವಾಗಲೇ ಬರೋಕ್ಕಿಂತ ಮುಂಚೆ ಸಾಹೇಬರು ಫೋನ್ ಮಾಡಿದರು, BO ಸಾಹೇಬರು.
ಮರಕ್ಕೆ ಮರಕ್ಕೆ
ಅವರು ಇವತ್ತೊಂದು ರಿಟೈರ್ಡ್ ಆಗ್ತಿದ್ದಾರೆ, ಅವರೆಲ್ಲರಿಗೂ ಒಂದು ಸನ್ಮಾನ ಮಾಡೋಕೆ ಹೋಗ್ತಾಯಿದ್ರು. ಹಾಗಾಗಿ ಅವ್ರು ಹೇಳಿದರು, ಸರ್ ನಾನು ಇಲ್ಲಿ ಹೆಗ್ಗಳ ಸ್ಕೂಲಲ್ಲಿದ್ದೀನಿ, ಬೇಸಿಗೆ ಶಿಬಿರ ಅಂತ. ಆಯ್ತಪ್ಪ, ನನ್ನ ಕಡೆಯಿಂದಲೂ ಅವ್ರಿಗೆ ವಿಷಯ ಹೇಳ್ಬಿಡು, ಚೆನ್ನಾಗಿ ಮಾಡಿದ್ದಾರೆ ಅಂತ ಅದೊಂದು ಶುಭ ಹಾರೈಸಿದರು ಅಂತ ಹೇಳ್ಬಿಡು ಅಂತ ಹೇಳಿದರು. ಮತ್ತು ನಮ್ಮ ವನವಿಸಿ ಮೇಡಮು ಅಷ್ಟೇ, ನಮ್ಮ ಗೀತಾಂಜಲಿ ಮೇಡಮು ಅಷ್ಟೇ, ಅವರೆಲ್ಲ ಫೋನ್ ಮಾಡಿ ನಮ್ಮ ಕಡೆಯಿಂದ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್ಗೆ ಅಂತ ಹೇಳಿ ಒಂದು ಶುಭ ಹಾರೈಸಿದರು ಅಂತ ಹೇಳ್ತಾ ನನಗೆ ಖುಷಿ ಆಗ್ತಾಯಿದೆ. ಈ ಶಾಲೆ ನಾನು ಬಂದಾಗ 2016ರಲ್ಲಿ ಬಂದಾಗ ಹೇಗಾಗಿತ್ತು, ಬದಲಾವಣೆ ಮಾಡಿಸ್ದೆ, ಗ್ಯಾರಂಟಿ ಬದಲಾವಣೆ ಆಯಿತು. ಇವರು ಚಾರ್ಜ್ ತೊಗೊಂಡಾದ್ಮೇಲೆ ಅದು ಡಬಲ್ ಬದಲಾವಣೆ ಆಗ್ಬಿಡ್ತು.
ಹಳೆ ಶಾಲೆ ಹೊಸ ಶಾಲೆ ಆಯಿತು.
ಆಯಿತಾ, ಹೊಸದಾಯಿತು. ಈಗ ಆ್ಯಕ್ಚುಲಿ ಬೇಸಿಗೆ ಶಿಬಿರನ ನಾನು ಇದು ನಮಗೆ ರಜೆ ಬಂದರೆ ಸಾಕು ಟೀಚರ್ಸ್ಗೆ ನಮ್ಮ ನಮ್ಮ ಊರಿಗೆ ಹೋಗ್ಲಿಕ್ಕೆ ಇಷ್ಟ ಹೋಗ್ತಾ ಇರ್ತೀವಿ. ಆದರೆ ಇವರು ರಜದಲ್ಲೂ ಬೇಸಿಗೆ ಶಿಬಿರ ಮಾಡಿದಾರಲ್ಲ, ರಜೆ ವೇಸ್ಟ್ ಮಾಡ್ಕೊಂಡು ಮಾಡಿದಾರಲ್ಲ ಅಂತ ಹೇಳಿದರೆ ಅದು ನಿಜವಾಗ್ಲೂ ಅಭಿನಂದನಾರ್ಹ ಮಾತ್ರ, ನಿಜವಾಗ್ಲೂ ಅಭಿನಂದನ.
Thank you sir, thank you.
ಹಾಂ, ಆಯಿತಾ. ಅವ್ರು ಹೇಳಿದರು, ಯಾರು ನಮ್ಮ ಪ್ರತಿಮಾ ಮೇಡಮ್, ಅದಕ್ಕೆ ನಿಜವಾಗ್ಲೂ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ನಿಜ, ನಾವು ಮಕ್ಕಳಿಂದ ನಾವು ಆ ಮಕ್ಕಳು ಇಷ್ಟು ಮಕ್ಕಳು 15 ಮಕ್ಕಳು ಅಂತ ಹೇಳಿದರೆ ಫಸ್ಟ್ 6 ಮಕ್ಕಳು, 6 ಇತ್ತಲ್ಲ 5 ಮಕ್ಕಳು ಇದ್ದಿದ್ದು ನನ್ನ ಕಣ್ಮಟ್ಟಿಗೆ. ಎಲ್ಲಿ ಶಾಲೆ ಮುಚ್ಚಿಬಿಡ್ತಾರೆ ಅನ್ಕೊಂಡು ನಂಗೆ ಭಯ ಆಗ್ಬಿಟ್ಟಿತ್ತು. ಆ್ಯಕ್ಚುಲಿ ನನಗೆ ನನ್ನ ಸರೌಂಡಿಂಗ್ಲಿರೋ ಶಾಲೆಗಳನ್ನ ಮುಚ್ಚೋಕ್ಕೆ ಇಷ್ಟ ಇಲ್ಲ, ನನಗೆ ಸರ್ಕಾರಿ ಶಾಲೆಗಳನ್ನ ಮುಚ್ಚೋಕ್ಕೆ ಇಷ್ಟ ಇಲ್ಲ, ಇಷ್ಟ ಪಡೋದೂ ಇಲ್ಲ ನಾನು. ಈ ಶಾಲೆನ ಈ ರೀತಿ ಉಳಿಸ್ಬೇಕು ಅಂದ್ಕೊಂಡು ಇವರೇ ಹಿಂಗೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ತುಂಬ ಖುಷಿ ಆಗ್ಬಿಡ್ತು ಮಾತ್ರ. ಆಯಿತು, ಏಕೆಂದರೆ ನಾವು ಮಾಡಿದ ಕೆಲಸ ಎಲ್ಲ ಒಂದು ಕಡೆಯಿಂದ ನಮ್ಮ ಮಕ್ಳಿಗೆ ಇದಾಗಲ್ಲ, ನಮಗೆ ಇದಾಗುತ್ತೆ.
ಅವ್ರು
ಒಳ್ಳೆ ಕೆಲಸ ಮಾಡಿದ್ವಿ ಮಾತ್ರ ಅದು ಈಗಿನ ಕಾಲದಲ್ಲಿ. ಹಾಗೆ ಅಂತ ಹೇಳ್ತಾ ನಿಜವಾಗ್ಲೂ ಅಡುಗೆ ಸಿಬ್ಬಂದಿಯವರು ನಿಜವಾಗ್ಲೂ ಅಡುಗೆ ಮಂದಿಯವರು ನಿಜವಾಗ್ಲೂ ಅವರು ಒಂದು ವೇತನ ಏನಿಲ್ಲ, ಎಂತ
ಅವರು
ಏನಿಲ್ಲ ಸರ್.
ಏನಿಲ್ಲ, ಅವರು ಈ ರಜದಲ್ಲಿ ತಮ್ಮ ನಿಸ್ವಾರ್ಥ ಸೇವೆಯಿಂದ ಕೆಲಸ ಮಾಡಿದ್ದಾರೆ. ಈ ಹಿಂದೆ ಯಾರ್ಯಾರು ದಾನಿಗಳಿದ್ದಾರೋ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲರಿಗೂ ಸಹಕರಿಸಿದ್ದಾರೆ. ಎಲ್ಲರಿಗೂ ನಾನು ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಕಮಲಾ ಮೇಡಮ್ ಇನ್ನೊಂದೆರಡು ಮಾತು ಹೇಳಬೇಕು ಅಂತ ಹೇಳಿದ್ರೆ, ನಿಜ ಇಂಥ ಗುಡ್ಡಗಾಡು ಪ್ರದೇಶದಲ್ಲಿ ಕೆಲಸ ಮಾಡೋದು ತುಂಬ ಕಷ್ಟ. ಇಲ್ಲೂ ಬಂದು ಎಲ್ಲ ಈ ಒಂದು 2-3 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಬಂದು ಮಕ್ಕಳನ್ನ ಸೇರಿಸೋದು, ಆ ಮಕ್ಕಳನ್ನ ತನ್ನ ಮಕ್ಕಳಂತೆ ನೋಡ್ಕೊಳ್ಳೋದು ಇದೆಯಲ್ಲ, ಅದು ನಿಸ್ವಾರ್ಥ ಸೇವೆ ಮಾತ್ರ. ಆಯಿತಾ? ಹಾಗಾಗಿ ಹೇಳ್ತಾ ನನ್ನ ಪ್ರಕಾರ ಇಂಥವ್ರಿಗೆ, ನನ್ನ ಪ್ರಕಾರ ಇಂಥ ಶಿಕ್ಷಕರುಗಳಿಗೆ ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಸಿಗಬೇಕು ನನ್ನ ಕಡೆಯಿಂದ ನಿಜವಾಗ್ಲು
ಹಾಂ,
ಬೇಡ ಸರ್, ಎಲೆ ಮರ ಕಾಯಿ ಏನಿದ್ರೆ ಸಾಕು.
ಇದ್ರೆ ನಿಜವಾಗ್ಲು. ಯಾಕೆ ಅಂತ ಹೇಳಿದ್ರೆ ಇಂಥವ್ರಿಗೆ ಸಿಗಬೇಕು ಪ್ರಶಸ್ತಿ ಮಾತ್ರ.
ಹೌದು ಹೌದು ಸರ್.
ಇದು.
ಅಂತ ಹೇಳ್ತಾ, ಮತ್ತು ಮಾಧ್ಯಮ ಮಿತ್ರರು ನಿಜವಾಗ್ಲೂ ಬಂದಿರೋ ಮನೆಗೆ ನಮಗೆ ಮಾತಾಡಲಿಕ್ಕೂ ಒಂಥರ ಪ್ರೋತ್ಸಾಹ ಕೊಟ್ರಿ ಅಂತ ಹೇಳ್ತಾ ಎಲ್ಲರಿಗೂ ನಾನು ಮತ್ತೊಮ್ಮೆ ಇಲಾಖೆ, ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರವಾಗಿ ಮತ್ತು ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಪರವಾಗಿ ಮತ್ತು ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳ ಪರವಾಗಿ ಮತ್ತು ನನ್ನ ಎರಡು ವಿರಾಜಪೇಟೆ ಮತ್ತು ಕಲ್ತ ಕ್ಲಸ್ಟರ್ನ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಎಲ್ಲ ಪ್ರೌಢಶಾಲೆ ಮತ್ತು ಮುಖ್ಯ ಶಿಕ್ಷಕರ ಪರ ಶಾಲಾ ಶಿಕ್ಷಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಈ ಒಂದು ಕೆಲಸ ಇಲ್ಲಿಗೆ ಎಂಡ್ ಆಗೋದು ಬೇಡ. ನೀವು ಹೇಳಿದ್ರಿ ಈ ಶಾಲೆನ ಉಳಿಸ್ಕೊಂಡು ಹೋಗ್ತೀನಿ ನಾನು ಅಂತ. ನಿನ್ನೆ ರಾಯಚೂರಲ್ಲಿ ಕೆಲಸ ಮಾಡಿದ್ರೆ ಎಲ್ಲಿ?
ಸರ್, ನಾನು ಬೆಳಗಾಂ ರಾಯಬಾಗದಲ್ಲಿ ಸರ್, ರಾಯಬಾಗ್ ತಾಲೂಕು ಚಿಂಚಲಿಯಲ್ಲಿ
ಬೆಳಗಾಮಲ್ಲಿ ಅಲ್ಲಿ ಅಲ್ಲಿ ನೋಡಿ, ಇಲ್ಲಿ ಈ ಕಡೆ ನಮ್ಮ ಸೌತ್ ಕರ್ನಾಟಕ ಬಿಟ್ಟು ನಾರ್ತ್ ಕರ್ನಾಟಕಕ್ಕೆ ಹೋಗಿ ಅಲ್ಲಿ ಮಕ್ಕಳನ್ನ ಸೆಕ್ಷನ್ ಮಾಡ್ಬಿಟ್ಟು ಬಂದಿದ್ದೀರಾ. ಅದೇ ರೀತಿ ಇಲ್ಲೂ ಅದೇ ರೀತಿ ಮಾಡಿ, ಒಳ್ಳೇದಾಗಲಿ, ನಿಮ್ಮ ಮಕ್ಳಿಗೂ ಒಳ್ಳೇದಾಗುತ್ತೆ, ನಿಮ್ಮ ಮಕ್ಳಿಗೆ ಒಳ್ಳೇದಾದರೆ ನಮಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಒಂದು ಆತ್ಮೀಯವರು ಕೂಡ, ಯಾಕೆಂದ್ರೆ ನೀವು ಒಳ್ಳೆ ಮಾರ್ಗದರ್ಶಕರು ಕೂಡ, ಹಾಗೆ ಒಂದು ನಿಮ್ಮ ಸೇವೆನೂ ಸಹ ತುಂಬ ಒಂದು ಪ್ರಾಮಾಣಿಕತೆಯಲ್ಲಿ ನೀವು ಮಾಡ್ತಾ ಇದ್ದೀರಾ ಸರ್. ಒಂದು CRP ಕೆಲಸ ಆಗಿ ಎಲ್ಲರೂ ನಾವು CRPಗಳನ್ನು ನೋಡ್ತೀವಿ, ಎರಡು ಕೆಲಸ ಇದ್ರೆ ಮಾಡ್ಬಿಟ್ಟು ಮನೆಗೆ ಹೋಗ್ತಾರೆ. ಹಾಗಲ್ಲ, ಎರಡು ಕ್ಲಸ್ಟರ್ಗಳನ್ನು ತಕೊಂಡು ನೀವು 24, 25 ಶಾಲೆ ಕೆಲಸ ಮಾಡೋದಿದೆಯಲ್ಲ, ಅದು ತುಂಬ ಪರಿಶ್ರಮ ಇದೆ ಸರ್. ನಿಮ್ಮ ಮಾರ್ಗದರ್ಶನನೇ ನಮಗೊಂದು ಉತ್ತಮ ಅಂತ ನನಗೆ ಅನ್ಕೊಳ್ತೀನಿ ಸರ್.
55,
ನಿಮ್ಮಂಥವ್ರು ನಾನು ಹೇಳ್ತಿರ್ತೀನಿ ಫೋನಲ್ಲಿ, ನಿಮ್ಮಂಥವ್ರ ಕಡೆಯಿಂದ ನಾವು ಇನ್ನೂ ಕಲಿಬೇಕಾದ್ದು ತುಂಬ ಇದೆ ಸರ್ ಅಂತ ಹೇಳಿ.
55, 24 ಅಲ್ಲ, 55.
55,000 ಸರ್. ಸರ್, ಅದು ನೀವು ಉತ್ತಮವಾದಂತಹ ಒಂದು ಮಾರ್ಗದರ್ಶಕರು ಕೂಡ. ನೀವು ದಯವಿಟ್ಟು ಈ CRPಯಿಂದ ನೀವು ಹುದ್ದೆಯಿಂದ ಕೆಳಗಿಳಿಬೇಡಿ, ಯಾಕೆಂದರೆ ಮತ್ತೆ ಯಾವ CRPಗಳು ಬಂದು ಬರ್ತಾರೋ ಗೊತ್ತಿಲ್ಲ.
ಹೌದು.
ಯಾಕೆಂದರೆ ಇಂಥ ಒಂದು CRPಗಳು ಸಿಕ್ಕಿದ್ರೆ ನಾವು ಇಂಥ ಒಂದೆಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ತುಂಬ ಒಂದು ಉತ್ತೇಜನ ಕೊಡುವಂಥವ್ರು ನಮ್ಗಿರಬೇಕು.
ಇಲ್ಲ ಇಲ್ಲ, ನಿಮ್ಮ ಶ್ರದ್ಧೆ ಅದು, ನಿಮ್ಮ ಮಾಡಬೇಕು ಅನ್ನೋ ಒಂದು ಇದಿದೆಯಲ್ಲ, ಛಲ ಇದೆಯಲ್ಲ, ಅದು ನಮ್ಮಿಂದ ಅಲ್ಲ, ನಾ ಬೇರೆ ಏನು ನೋಡ್ಬಿಟ್ಟು.
ಯಾವ ಕಳಿಸ್ಕೊಟ್ರಿ ಎಲ್ಲಿಗೆ? ಕೂಡಿಗೆ ಡಯಟಿಗೆ ಯಶೋಗಾಥೆಗೆ ಹೋಗಿದ್ದೀರಿ ಸರ್, ನನಗೆ ಗೊತ್ತಿಲ್ಲ. ಸುಮ್ಮನೆ ಇದುವರೆಗೆ ಎಲ್ಲ ಫೋಟೋಗಳನ್ನ ಅವ್ರ ಕಡೆ ಕಳಿಸ್ಕೊಟ್ಟಿದ್ದೀನಿ, ಅದನ್ನು ತೊಳಸಿದೆ ಶಾಲೆಯಲ್ಲಿ ಇಡ್ತೀನಿ. ಯಾರಾದ್ರೂ ಒಂದು ನಮ್ಮ ಹಿಂದೆ ಕೆಲಸ ಮಾಡೋರಾಗಿರ್ಬೋದು, ಮುಂದೆ ಮಾಡಿರೋ ಅವ್ರು ನೋಡ್ಕೋಬೇಕು, ಯಾಕೆಂದ್ರೆ ಅವ್ರಿಗೊಂದು ಮಾರ್ಗದರ್ಶಕ ಆಗಿ ಅದು ಉಳಿಬೇಕು ಅನ್ನೋದಕ್ಕೋಸ್ಕರ ಒಂದು ಆಲ್ಬಮ್ ನಾನು ಮಾಡಿಸ್ತಾ ಇದ್ದೀನಿ. ಅವರು ಕೂಡ ನನಗೆ ಆ ಸಮಯದಲ್ಲಿ ಹೆಲ್ಪ್ ಮಾಡಿದ್ರು. ಯಶೋಗಾಥೆಯಲ್ಲಿ ಕೂಡಿಗೆ ಡಯಟಲ್ಲಿ ಹೇಗಿತ್ತು ಸರ್ ಅಂತ ಹೇಳಿದ್ರೆ, ನಿಜವಾಗ್ಲೂ ಸರ್ ನಾವು ಗೌರ್ಮೆಂಟ್ ಟೀಚರ್ಸ್ ಏನು ಒಂದು ಇಷ್ಟು ಒಂದು ಸಂಬಳ ತಗೊಳ್ತಾರೆ, ಒಂದು ಮಾಡ್ತಾರೆ ಹೋಗ್ತಾರೆ, ಅದು ಅಲ್ಲ. ಎಲ್ಲ ಗೌರ್ಮೆಂಟ್ ಟೀಚರ್ಸ್ ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸಿದ್ದು ಅಂದ್ರೆ ಕೂಡಿಗೆ ಡಯಟಲ್ಲಿ ನಮ್ಮ ಗೌರ್ಮೆಂಟ್ ಟೀಚರ್ಸ್ ಎಷ್ಟು ಶ್ರಮದಿಂದ ಅದನ್ನು ಮಾಡ್ತಾ ಇದ್ದಾರಪ್ಪ ಕೆಲಸ ಕಾರ್ಯಗಳನ್ನಂತ ಈ ನೋಡುವಾಗ ನಿಜವಾಗ್ಲೂ ನಮ್ಮ ಟೀಚರ್ಸ್ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನಿಸಿದ್ದು ನನಗೆ ಯಶೋಗಾಥೆಯಲ್ಲಿ ಸರ್. ಯಾಕೆಂದ್ರೆ ಒಂದು ಬೆಕ್ಕೆ ಸೊಡ್ಲೂರಾಗಿರ್ಬೋದು, ನಮ್ಮ ಇನ್ನೂ ಇಂಪ್ರೂವ್ ಮಾಡ್ಬೇಕಂತ ನನ್ಗೆ ಅಲ್ಲೆಲ್ಲ ಸರ್ ಛಲ ಬಂದಿದ್ದು. ನಿಜವಾಗ್ಲೂ ನೀವು ಯಶೋಗಾಥೆ ಕಳಿಸಿಲ್ಲ ಅಂತ ಹೇಳಿದ್ರೆ ನನಗೆ ಅಷ್ಟು ವಿಷಯಗಳು ಗೊತ್ತಾಗ್ತಿರ್ಲಿಲ್ಲ. ನೀವೊಂದು ಒಳ್ಳೆ ಯಶೋಗಾಥೆಗೆ ಕಳಿಸ್ಕೊಟ್ರಿ. ನಾನು ಅವತ್ತೇ ನಿಮಗೆ ಮಾರ್ನಿಂಗ್ ಫೋನ್ ಮಾಡಿದೆ, ಹೀಗೀಗೆ ಸರ್ ಅಂತ. ರಾತ್ರಿ 12:30 ನಾನು ಅರ್ಕಲ್ಗೋಡು.
ಕೂತ್ಕೊಂಡು ಚಳಿ ಇತ್ತು. ನಾನು ಅದನ್ನ ಕ್ಲೇ ಇದನ್ನ ಪೆನ್ ಡ್ರೈವ್ ನನಗೆ ಗೊತ್ತಿಲ್ಲ ಸರ್, ಪೆನ್ ಡ್ರೈವ್ ಏನಂತ ಅದ್ರ ಬಗ್ಗೆ ನಂಗೆ. ಆಗ ನನ್ನ ಅಣ್ಣನ ಮಕ್ಕಳನ್ನ ಎರಡು ಜನ ಕರ್ಕೊಂಡು ನಾನು ಎಲ್ಲ ಫೋಟೋಸ್ ತಗೊಂಡು ಆ ತಾಲೂಕು ಆಫೀಸ್ ಮುಂದೆ, ಅರಕಲಗೂಡು ಮುಂದೆ 12:30 ರಾತ್ರಿ ನಾನು ಬರುವಾಗ 1 ಗಂಟೆ. ಇವ್ರು ಫೋನ್ ಮಾಡಿದ್ರು ಊಟ ಮಾಡ್ತಾ ಅಂತ. ಇಲ್ಲ, ನಾನು 1:30ಗೆ ಆಯಿತು ಮನೆಗೆ ಬರಬೇಕಾದ್ರೆ. ಬೈಕಲ್ಲಿ ಹೋಗಿ ಎಲ್ಲ ಮಾಡಿಸ್ಕೊಂಡು ಪೆನ್ ಡ್ರೈವ್ ಮಾಡಿಕೊಂಡು ನೀಟಾಗಿ ನಂದು 12:45ರಿಂದ 1:30 ತನಕ ನನ್ನ ಫೋಟೋಸ್ ಇದಾಯಿತು ಸರ್. ಕೂಡಿಗೆ ಡಯಟಲ್ಲಿ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಸರ್. ಅದರಲ್ಲೂ ಉಪನ್ಯಾಸಕರು ತುಂಬ ಚೆನ್ನಾಗಿ ಮಾತಾಡಿದ್ರು. ನಮ್ಮ ಪ್ರೊಫೆಸರ್ ಕೂಡಿಗೆ ಡಯಟಲ್ಲಿ ಇಂಥ ಒಂದು ಹಿಂದುಳಿದ ಒಂದು ಶಾಲೆನ ಈ ಮಟ್ಟಕ್ಕೆ ತಂದು ಪ್ರದರ್ಶನ ಮಾಡ್ತಿದ್ದೀರಲ್ಲ ಮೇಡಮ್ ಅಂತ ಲಾಸ್ಟ್ ಕರೆದು ನನಗೆ ಬೆನ್ನ ಅಭಿಷೇಕ್ ಮಾಡಿದ್ರು ಸರ್. ಎಲ್ಲರೂ ಗುಡ್ ಅಂತ ಹೇಳಿದ್ರು ಸರ್. Thank you sir. ಇಷ್ಟೇ ಹೇಳ್ತೀನಿ. ವಿನ್ನ ಫಸ್ಟ್ ಪ್ರಥಮ ಗುಡ್. ಸಮಯಾವಕಾಶ 4 ನಿಮಿಷ ಆಯಿತು. ಸೌಂಡ್ಸ್ ಬರಲಿ, ಸೌಂಡ್ ಬಾಯಿಂದ ಹೇಳ್ಕೊಂಡು ಮಾಡಿ ಜೋರಾಗಿ.
ಫುಲ್ ಬ್ರೀತ್ ಮಾಡಬೇಕು.
ಉಸಿರು ಮೇಲೆ ಎಳ್ಕೋಬೇಕು.
ಓ ಚಿನ್ಮಯ ಮುದ್ರ. ಓಕೆನಾ? ಇದ್ಯಾವುದು? ಜೋರಾಗಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ. ಇದು ಓಕೆ. ಇನ್ನೊಂದು ಹಾದಿ ಮುದ್ರಾ ಅಂತ. ಓಕೆನಾ? ಯಾವುದು? ಹಾದಿ ಮುದ್ರಾ. ಪಂಚ್ ಪೋಸ್. ಕೂತಿರೋ ಸರಿ, ಸ್ಟ್ರೈಟ್ ಆಗಿ ಕೂರ್ಬೇಕು. ಸ್ಟಮಕ್ ಮೇಲೆ ಇಟ್ಕೊಳ್ಬೇಕು.
ಈ ಕಾಲು ಹೀಗೆ.
ಇದರಲ್ಲಿ ಏನಕ್ಕೆ ಯೂಸ್ ಆಗುತ್ತೆ ಗೊತ್ತಾ? ಚಿನ್ಮುದ್ರ, ಚಿನ್ಮಯ ಮುದ್ರ ಏನಕ್ಕೆ ಯೂಸ್ ಆಗುತ್ತೆ ಗೊತ್ತಾ? ನೀವು ಎಕ್ಸಾಮ್ ಟೈಮಲ್ಲಿ ಓದ್ತೀರಲ್ವಾ?
64, 65, 66, 67, 68, 69, 70, speed, 71, 72, 73, 74, 75, 76, 77, 78, 79, 80, 81.
Join legs, Dvipadasana. Next ಒಂದು Shashanka, child pose. Next ಒಂದು Sashtanga Pranipadasana, chin chest lift, hip lift ಆಗಬೇಕು ಹಾಗೆ.
ಈಗ ಜಿಜಿನ್ ಶೋ ಹೇಳ್ತೀನಿ, ನೀವೇನ್ ಮಾಡಬೇಕು? ನಿಮ್ಮ ಲೆಫ್ಟ್ ಲೆಗ್ ಅಂದ್ರೆ ಎಡದೆ ಕಾಲನ್ನ ದೂರ ಇಡ್ಬೇಕು ಹೀಗೆ, ಆಯ್ತಾ? 37, 38, 39, 40, 41, speed, 42, 43, 44, 45, 46, 47, 48, 49, 50, 51, 52, 53, 54, 55, 56, 7, 58, 59, 60, 61, 62, 63, 64, 65, 66, 67, 68, 69, 70, 71, 72, 73, 74, 75, 76, 77, 78.
Join legs, Dvipadasana. Next ಒಂದು Shashanka, child pose.
ಏನ್ ಮಾಡ್ಬೇಕು? 1, 2, 3, ನಗಾಡ್ಬಾರ್ದು, ಮಸಲ್ ಕ್ಯಾಚ್ ಆಗ್ತದೆ. 4, ನೋಡಿ ಅವನು ಎಷ್ಟು ಚಂದ ಮಾಡ್ತಿದ್ದಾನೆ. 5, ಓ ವೆರಿ ಗುಡ್. ನೋಡಿ ಬಾಡಿ ಎಷ್ಟು ಸ್ಟ್ರೈಟ್ ಇದೆ ಒಂದು. 6, 7, 8, 9, 10. Very good. ಇಷ್ಟಕ್ಕೆ ಸುಸ್ತಾದ್ರೆ ಹೇಗೆ? ಇನ್ನು ಈ ತರ ಹಿಡಿದು 3, 4, 5, reverse. 1, 2, 3, 4, 5. Very good. ಇವಾಗ ಏನ್ ಮಾಡ್ಬೇಕು? ರೈಟ್ ಡೌನ್. ಓಕೆ, ಜೋರ್ ಹೇಳ್ಬೇಕು. ಎಷ್ಟು ಜೋರ್ ಹೇಳ್ತೀರಾ ಅಷ್ಟು ಪವರ್ ಬರ್ತದೆ. ರೆಡಿ? 1, 2, ಇಲ್ಲಿಗಲ್ಲ ಅಜ್ಜಿ, ಇಲ್ಲಿಗೆ. 3, 4.
ಹಿಂಗೆ ಹಿಂಗೆ ಮಾಡ್ತಾ ಇದ್ದಿಲ್ಲ, ಹಿಂಗೆ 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 ಹೊಡಿತಾರೆ ಯಾರಾದರೂ? ಹಾ, ಕಾಲ್ ಮಡ್ಚು ಹಿಂಗೆ ಮಂಡಿ. ಎಸ್, ಇಟ್ಕೋ ಹೀಗೆ. ಫ್ರೀ ಬಂದ್ರೆ ಬ್ಲಾಕ್ ಹೇಗೆ ಮಾಡ್ತೀರಾ? ಸಪೋಸ್ ನಾನು ಹಿಂಗೆ ಹೊಡೆದೆ, ಏನ್ ಮಾಡಲಿಲ್ಲ ಅವಳು. ಹಿಂಗೆ ಹೊಡೆದೆ, ಏನು ಮಾಡಲಿಲ್ಲ. ಹಿಂಗೆ ಹೊಡೆದೆ, ಏನ್ ಮಾಡ್ತಾ ಇಲ್ಲ. ಹಾ, ನನಗೆ ಹೊಡೀರಿ ಇಲ್ಲಿಗೆ. ನಾನು ಬ್ಲಾಕ್ ಮಾಡ್ತಾ ಇದ್ದೀನಲ್ಲ, ಈಚೆ ಬಾ. ಇಲ್ಲಿಗೆ ಹೊಡಿಬೇಕು. ಹೊಡಿ. ನೋಡಿ, ನನಗೆ ಹೊಡಿಲಿಕ್ಕೆ ಆಗ್ತದಾ? ಆಗ್ತಲ್ಲ. ಹೊಡಿ. ನಾನು ಬ್ಲಾಕ್ ಮಾಡ್ತಾ ಇದ್ದೀನಿ. ಯಾವ್ದಿದು?
ತಲೆಯಲ್ಲಿ ಹೊಡೆದು ಹೊಟ್ಟೆಗೆ ಹೊಡಿ.
Upper block. ಇಲ್ಲಿಗೆ ಒಂದು ಹೊಡಿ, ಇಲ್ಲಿಗೆ ಒಂದು ಹೊಡಿ, ಆಯ್ತಾ? ಈ ಕೈಲಿ ಇಲ್ಲಿಗೆ ಹೊಡಿ. ಲೆಫ್ಟ್ ಸೈಡ್ ರೆಡಿ. ತುಂಬಾ ಅಷ್ಟಲ್ಲ, ಇನ್ನೂ ಸ್ವಲ್ಪ. ಓಕೆ, ಮಂಡಿ ಮಾಡಿಸಿ ಹಿಂಗೆ ಸ್ವಲ್ಪ ಬೆಂಡ್ ಮಾಡಿ ಚೇರ್ ಪೊಸಿಷನ್ ಅಲ್ಲಿ ಕೂರ್ಬೇಕು. ಈಗ ಕೂತ್ಕೊಂಡಿರ್ತೀವಲ್ಲ ಚೇರಲ್ಲಿ, ಆರಾಮಾಗಿ ಆ ಥರ. ಓಕೆ, ಕೈ ಮುಂದೆ ಮಾಡಿ. ಪಂಚ್ ಹೇಗೆ ಹಿಡಿಯೋದು ಅಂತ ಗೊತ್ತಲ್ಲ? ಜೋರಾಗಿ ಶೌಟ್ ಮಾಡ್ತಾ ಹೇ ಹೆದರ್ಬೇಡ. ಓಕೆ, ಇಲ್ಲಿಂದ ತೆಗೆದು ಪಂಚ್ ಹಿಡಿತಾ ಇಲ್ಲಿಗೆ ಇಡಬೇಕು ವಿತ್ ಶೌಟ್. ಓಕೆ, ರೆಡಿ? ಕೈ ಮುಂದೆ ಮಾಡಿ.
ನೀನೇ ದೇವ, ನನ್ನ ಸ್ಫೂರ್ತಿ ನೀನೇ ದೇವ, ನನ್ನ ಶಕ್ತಿ ನೀನೇ, ನನ್ನ ಮುಕ್ತಿ ನೀನೇ, ನನ್ನ ಭರವಸೆ ನೀನೇ, ನನ್ನ ಶಕ್ತಿ ನೀನೇ, ನನ್ನ ಮುಕ್ತಿ. ಏನಾದರೂ ಮದನಿ ಸರಿ ನೀನೇ ಸ ಭುವಿ ಜ್ಯೋತಿ ನೀನೇ ದೇವ, ನನ್ನ ಸ್ಫೂರ್ತಿ ನೀನೇ ದೇವ.